ಈಗ ಹೇಗೆ ನಡೀತಿದೆ ನಿನ್ನ ಸುಳ್ಳಿನ ಪ್ರಪಂಚ, ಅಮಾಯಕರ ಮಾಯದ ಜಾಲ?
ಮೊದಲು ನಿನ್ನ ಕೋಟ ನೋಟಿನ ಬಿಸಿನೆಸ್ ಹೇಗೆ ನಡೀತದೆ ಹೇಳಲ್ಲ ಗರುಡ.
ಲೇ ಈಗ ಅದು ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿರುವ ಆಸ್ತಿಯಲ್ಲ, ಅದಕ್ಕೆ ಅದು ತುಂಬಾ ಚೆನ್ನಾಗಿ ನಡೆಯುತ್ತದೆ. ನಿನ್ನಾಗೆ ಅಕ್ರಮವಾಗಿ ಸಂಪಾದನೆ ಮಾಡಿರುವ ಆಸ್ತಿ ಎಲ್ಲ ಕಡೆ ನನ್ನದು.
ಈ ಆಸ್ತಿ ನಿನ್ನದು. ಈ ಆಸ್ತಿ ನಿನ್ನದ. ಈ ವೈಭವದ ಸುದ್ದಿ ಯಾರದು ಗೊತ್ತ? ಆ ಮುತ್ತು ಮುಖದ ಕೋಮಲೆ, ಆ ಪ್ರಿಯಳದು. ಅವರ ತಂದೆ ತಾಯಿಯನ್ನು ಜೀವಂತವಾಗಿ ಸಮಾಧಿ ಮಾಡಿ. ನನಗೆ ಗೊತ್ತಿದೆ ಗರುಡ, ಈ ನಿನ್ನ ಕೋಟ ನೋಟಿನಲ್ಲಿ ನನಗೆ ಸಮಪಾಲು ಕೊಟ್ಟರೆ, ಇಲ್ಲವಾದರೆ ಈ ವಿಷಯವನ್ನು ಯಾರಿಗೆ ತಿಳಿಸಬೇಕು ಅವರಿಗೆ ತಿಳಿಸುತ್ತೇನೆ ಮಗನೇ.
ಲೇ ಯುಗ ಪುರುಷ, ನಿನಗೆ ಈ ಗರುಡನ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿಲ್ಲ ಮರಿ. ಲೇ ಯುಗ, ನಿನ್ನ ಭವ್ಯವಾದ ಜೀವನದ ಚರಿತ್ರೆ ಹೇಳುತ್ತೇನೆ ಕೇಳು. ಬಡ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಡುತ್ತೇನೆಂದು ಅರಮನೆಗೆ ಕರೆಸಿ ಅವರನ್ನು ವೇಷವಾಟಿಕೆಯಾಗಿ ವಿದೇಶಕ್ಕೆ ಮಾರುವುದು ನನಗೆ ಗೊತ್ತಿಲ್ಲ ಅಂತ ತಿಳಿದುಕೊಂಡಿರುವೆಯಾ ಮಗನೇ?
ಲೇ ಗರುಡ! ಆ ಪರ್ವತವನ್ನು ನೋಡು, ತುಂಬಾ ಹತ್ತಿರವಾಗಿ ಕಾಣುತ್ತದೆ. ಆದರೆ ಅದು ಎಷ್ಟು ದೂರವಿದೆ ಎಂದು ಹತ್ತಿರ ಹೋದಾಗ ತಿಳಿಯುತ್ತದೆ ಅದು ದೂರವಿದೆ ಎಂದು. ನೀನು ನನ್ನನ್ನು ಹಗುರವಾಗಿ ತಿಳಿದುಕೊಳ್ಳಬೇಡ, ಪರಿಣಾಮ ಬೇರೆ ರೀತಿಯಲ್ಲಿರುತ್ತದೆ ಗರುಡ. ಈ ನನ್ನ ಗುಡುಗಿನ ಶಬ್ದಕ್ಕೆ ಮಿಡಿಯುವ ನಿನ್ನ ಹೃದಯದ ಮಿಡಿತವೇ ನಿಂತು ಹೋಗುತ್ತದೆ.
ಇದೇ ಈಗ ಪುರುಷನ ಪವರ್.
ಪವರ್ నీదా? నీ తల రాత్రి అంత డిసైడ్ చేసేది నీ పైనుంచే వచ్చే పవర్. నా తల రాత్రి అంత డిసైడ్ చేసేది నా ఒంట్లో ఉన్న నా పవర్. నీది లాటరీ, నాది హిస్టరీ.
నేను అడుగు పెడితే 10 అడుగులు మాత్రమే. నేను అడుగు పెడితే 10 అడుగులు వస్తానేట. చిక్క బాబులో ఉన్న కప్పరాలు సెంటర్ అయినా స్టేట్ అయినా అంతా నాదే. ఏమో సెంటర్.
ನಿನ್ನಲ್ಲಿರುವ ಟಿ ಫಾರ್ ಹೃದಯವನ್ನು ಅಳಸಿ, ಪಿ ಫಾರ್ ದಿಮಾಕಿಗೆ ಒಂದು ಪಾಠ ಕಲಿಸಿ, ಕೆ ಫಾರ್ ಕೋಪವನ್ನು ಹೀರುವ ಈ ಬ್ರಹ್ಮ ರಾಕ್ಷಸ, ಜಿ ಫಾರ್ ಅನ್ನೋ ಈ ಗರುಡ.
ರಕ್ತ ಬಿಚ್ಚಿದ ಹಾರು ಗಗನಕ್ಕೆ, ರಕ್ತ ಕತ್ತರಿಸಿದ ಹೋಗುವುದು ನಿನ್ನ ರುಂಡ ಸ್ಮಶಾನಕ್ಕೆ. ಲೇ ಗರುಡ! ನೀನೇನು ಧರ್ಮರಾಯನ ಮಗನಲ್ಲ, ನೀನೇನು ದುರ್ಯೋಧನ ಮಗನು ನೀನಲ್ಲ. ಈ ಫೀಲ್ಡ್ಗೆ ಎಳೆ ನಿಂಬೆಕಾಯಿ, ಹಿಂಡಿದ್ರೆ ರಸನೇ ಬರಲ್ಲ.
ಆನೆಗೆ ಎದುರು ಹೋಗಬಾರದು, ನಾಯಿಗೆ
ನಿನ್ನ ಜಾತಿ ಪೌರುಷವನ್ನ ನಾ ಏಸುಗಳು ಎಕ್ಕ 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 ನಾ ಎಕ್ಕ ಸಮಾನ ಘಾಟು.
ಯುಗಪುರುಷ, ನಿನ್ನ ಎದುರಿಗೆ ಮಾತ್ರ ನೀನು ದೊಡ್ಡ, ನನ್ನ ಮುಂದೆ ನೀನು ಗಂಡ.
ಲೇ ಚುತ್ತ ನನ್ನ ಮಗನೇ, ಗಲ್ಲಿ ಗಲ್ಲಲ್ಲಿ ಪೂಜೆ ಈ ಟಿಪಿಯಲ್ಲಿಗೂ ಈಗ ಪೂಜೆ ಗೊತ್ತಪ್ಪ. ನಿನ್ನ ರುಂಡ ಮಂಡವನ್ನು ಕತ್ತರಿಸಿ ಸ್ಟೇಜ್ ನೆಲ ಸಮ ಮಾಡುವ ಮಗನೇ. ನನ್ನ ವಿಷಯ ನಿನಗಿನ್ನ ಗೊತ್ತಿಲ್ಲ ಮರೇ. ನೀನು ತಂತ್ರ ಮಂತ್ರ ಕುತಂತ್ರದಿಂದ ಬಂದವನು. ನಾನು ರಿಯಲ್ ರಿಯಲ್ ಆಗಿ ಬಂದಿರುವ ಗಂಡು ಕಣ ಇದು. ಹೋಗಲೇ ಚುಚ್ಚ.
ಲೇ, ಎಲ್ಲ ದಂಧೆಗಳಲ್ಲಿ ನಂದೇ ನಡಿಬೇಕನ್ನುವ ಚಟ ಇರುವವನೇ ಯುಗ ಪುರುಷ. ಅದನ್ನು ತುಳಿದಾಡುವ ಹಠ ಇರುವವನೇ ಈ ಗರುಡ. ಹೋಗಲೇ ಹೋಗು. ರೋಷದಿಂದ ಕಿಡಿಕಾರುವ ಈ ಘಟ ಸರ್ಪಕ್ಕೆ ನೀನು ಯಾವ ಲೆಕ್ಕ? ನದಿಗಳು ಸಾಗರಕ್ಕೆ ಸೇರಿದಂತೆ ನನ್ನ ಅರಮನೆಯ ಕಾಲು ಕಸಕ್ಕಿಂತ ಕೀಳಾಗಿ ಬದುಕಬೇಕು.